ಈಗ ನೀವು ಹೇಳಿದ್ರಿ ನೆಗೆಟಿವಿಟಿ ಇಟ್ಕೊಂಡವ್ರು ಒಳಗಡೆ ಪಾಸಿಟಿವ್ ಆಗ್ಬೋದು, ಪಾಸಿಟಿವ್ ಇರೋರ್ದು ನೆಗೆಟಿವಿಟಿ ಆಗಬಹುದು ಅಂತ. ಇದನ್ನ ನಾವು ಬ್ಯಾಲೆನ್ಸ್ ಮಾಡೋದು ಹೇಗೆ? ಈಗ ಹೊರಗಡೆ ಬಂದ ಅಂತ ನಂತರದಲ್ಲಿ ಹೇಗೆ ಬ್ಯಾಲೆನ್ಸ್ ಮಾಡೋದು, ಹೇಗೆ ರಿಸೀವ್ ಮಾಡೋದು ಅಂತ?
ಅಲ್ಲ, ನಾನು ಹೊರ ಹೌದು ಹೌದು.
ಪಾಪ್ಯುಲಾರಿಟಿನೂ ಇರ್ಬೋದು.
ಈಗ ನೋಡಿ, ಒಂದೇನು ಅಂತಂದ್ರೆ ನಿಮ್ಮ ರೀಚ್ ಒಂದು ಅರ್ಥ ಮಾಡ್ಕೋಬೇಕು ನಾವು. ನೂರು ಜನರಿಗೆ ನಾವು ರೀಚ್ ಆದಾಗ ಒಂದು ಹತ್ತು ಜನ ನಿಮ್ಗೆ ನೆಗೆಟಿವ್ ಮಾತಾಡಿದ್ರೆ, ಒಂದ್ ಸಾವಿರ ಜನರಿಗೆ ನೀವು ರೀಚ್ ಆದಾಗ ನೂರು ಜನ ಆಗುತ್ತೆ ಆ ಪರ್ಸೆಂಟೇಜ್, ಹತ್ತು ಪರ್ಸೆಂಟ್ ಅಂತ ಬಂದಾಗ.
ಹೌದು. ಹ್ಮ್
ಅದೇ ನೀವು ಒಂದ್ ಲಕ್ಷ ಜನರಿಗೆ ರೀಚ್ ಆದಾಗ ಅದು ಮೇ ಬಿ ಒಂದ್ ಒಂದ್ ಹತ್ತು ಸಾವಿರ ಏನೋ ಆಗ್ಬೋದು ಆ ಕೌಂಟು. ಸೊ ನೀವು ಜಾಸ್ತಿ ಜನರಿಗೆ ರೀಚ್ ಆಗ್ತಾ ಇದ್ದಂಗೆ ನಿಮಗೆ ಪಾಸಿಟಿವ್ಗಳು ಬರುತ್ತೆ, ನೆಗೆಟಿವ್ಗಳು ಜಾಸ್ತಿ ಬರುತ್ತೆ. ಸೊ ನೀವು ನೀವು ಫೇಮಸ್ ಇಲ್ಲದೆ ಇದ್ರೆ ನಿಮ್ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ಯಾರು ಅಂತ ನೆಕ್ಸ್ಟ್ ರೀಲ್ಗೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಬಿಗ್ ಬಾಸ್ಗೆ ಹೋದಾಗ ಫೇಮ್ ಬಂದೇ ಬರುತ್ತೆ. ಕೆಲವೊಂದ್ಸಲ ಜಾಸ್ತಿ ಪಾಸಿಟಿವ್ಸ್ ಇರ್ಬೋದು, ಕಡಿಮೆ ನೆಗೆಟಿವ್ ಇರ್ಬೋದು. ಕೆಲವೊಂದ್ಸಲ ಒಳಗಡೆ ಆಗಿರುವಂತ ಕೆಲವು ಸನ್ನಿವೇಶದಿಂದ ಜಾಸ್ತಿ ನೆಗೆಟಿವ್ಗಳು ಬರ್ಬೋದು. ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ಬಿಗ್ ಬಾಸ್ ಅನ್ನುವಂಥ ಒಂದು ಫೇಮ್ ಇದೆ ಅಥವಾ ಅಲ್ಲಿ ಆದಂತಹ ಘಟನೆಗಳು ವೆರಿ ವೆರಿ ಟೆಂಪ್ರರಿ, ತುಂಬಾ ತುಂಬಾ ಏನು ತಾತ್ಕಾಲಿಕವಾದಂಥದ್ದು. ಸೊ ನನಗೂ ಹೊರಗಡೆ ಬಂದಾಗ ಕೆಲವೊಂದೆಲ್ಲ ನೆಗೆಟಿವ್ಗಳು ಬಂದ್ ಬರ್ತಾ ಇತ್ತು. ನಾನು ಕಮೆಂಟ್ ನೋಡಿ, ಅಯ್ಯೋ ನನ್ನ ಜೀವನದಲ್ಲಿ ಹೆಂಗ್ ಪಾಸಿಟಿವ್ ಇತ್ತು ಹಿಂದೆ ಎಲ್ಲ, ನನಗೆ ಇದು ಬೇಕಿರ್ಲಿಲ್ಲ, ಎಷ್ಟು ಜನ ಬೈತಿದ್ದಾರೆ, ಬೈಕ್ ಬಂದಿಗೆಲ್ಲ ಬೈತಿದ್ರು. ಅಲ್ಲೇ ಅಂದ್ರೆ ಕೆಲವರೆಲ್ಲ ಹೇಳ್ತಿದ್ರು, ಅಯ್ಯೋ ಇವ್ನು ಹಂಗಾಡ್ದ ಹಿಂಗಾಡ್ದ, ಲವ್ ಮ್ಯಾಟ್ರ್ ಎಲ್ಲ ಹೇಳ್ತಾ ಇದ್ರು, ಇವ್ನು ಡಿಸರ್ವ್ ಹಿಂಗಲ್ಲ ಹಿಂಗೆಲ್ಲ ಅದೆಲ್ಲ ಬರ್ತಾ ಇತ್ತು. ಫಸ್ಟ್ ಫಸ್ಟ್ ಎಲ್ಲ ಅಯ್ಯೋ ಯಾಕೆ ಹಿಂಗಾಯ್ತು, ನಾನೇನ್ ತಪ್ಪು ಮಾಡ್ದೆ ಹಿಂಗೆಲ್ಲ ಆಗ್ತಾ ಇದ್ದೆ. ಹೋಗ್ತಾ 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 ನಂಗೆ ಅನ್ನಿಸ್ತು, ಅಂದ್ರೆ ಅವ್ರ ಸಂಖ್ಯೆನೂ ಕಡಿಮೆ ಆಗ್ತಾ ಬಂತು. ನಾನ್ ಕೆಲ್ಸದಲ್ಲಿ ಬ್ಯುಸಿ ಆದೆ. ನನ್ಗೆ ಅನ್ನಿಸ್ತು ಅಯ್ಯೋ ಇದ್ ಇವಾಗ ಏನಾಗುತ್ತೆ ಅಂದ್ರೆ ನೆಗೆಟಿವ್ ಕಮೆಂಟ್ ಬಂದ್ರೆ ನಾನು ನಗ್ತೀನಿ, ನಕ್ಬಿಟ್ಟು ಅಲ್ಲಿ ಒಂದು ಡಿಲೀಟ್ ಅಂತ ಬಟನ್ ಇದೆ, ಡಿಲೀಟ್ ಮಾಡಿದ್ರೆ ಮುಂದೆ ಹೋಗ್ತಾ ಇರ್ತೀನಿ. Because ಅಲ್ಲಿ ಕಮೆಂಟ್ ಹಾಕೊಂಡ್ ಪಾಪ ಅವನ್ ಲೈಫಲ್ಲಿ ಏನ್ ಸ್ಟ್ರೆಸ್ ಅಲ್ಲಿ ಇದಾರೋ ಗೊತ್ತಿಲ್ಲ. ನೋಡ್ದ ಒಂದ್ ಹಿಂದೆ ಆದ್ರೆ ಅವ್ನ ಫ್ರೆಂಡ್ಗೆ ಹೇಳ್ತಾ ಇದ್ದ ಪೇಪರ್ ಟೈಮಲ್ಲಿ, ಪೇಪರ್ ಟಿವಿ ಟೈಮಲ್ಲಿ, ಏನ್ ಮಗ ನಿಂಗೆ ಅಂತ. ಈಗ ಓ ಬರಿಬೋದಲ್ವಾ ಅಂತ ಬರ್ದ್ಬಿಡ್ತಾನೆ. ಅವ್ನ್ ಬರ್ದ್ಬಿಟ್ಟು ಪಾಪ ಅವ್ನ್ ಪಾಡಿಗೆ ಕೆಲ್ಸಕ್ಕೆ ಹೋಗಿರ್ತಾನೆ, ಆರಾಮಾಗಿರ್ತಾನೆ.
ನಾವು ಇಲ್ಲಿ
ನಾವು ಅದನ್ನ ನೋಡ್ಕೊಂಡು ಅಯ್ಯೋ ಇವ್ನ್ ಏನ್ ಅನ್ಕೊಂಡ್ ಬರ್ದ, ಅಯ್ಯೋ ಇವನ್ಗೆ ನನ್ನ ಮೇಲೆ ಏನ್ ಅಭಿಪ್ರಾಯ ಇರ್ಬೋದು, ಏನಕ್ಕೆ ಅವ್ರು ಅಷ್ಟೊಂದು ಥಿಂಕ್ ಮಾಡಲ್ಲ. ಅವ್ರು ಬರ್ದ್ರು ನೆಕ್ಸ್ಟ್ ರೀಲ್ಗೆ ಹೋದ್ರು, ಆ ಇದು ಇಲ್ಲಿ ಇವ್ನ್ ಬೈದೆ, ಓಕೆ ನೆಕ್ಸ್ಟ್ ಇಲ್ಲಿ ಯಾರಿಗೆ ಬೈಬೋದು, ಈ ಕೆಲಸದಲ್ಲಿ ಇರ್ತಾರೆ. ನಾವು ನೆಗೆಟಿವ್ ಬಗ್ಗೆ ನೆಗೆಟಿವ್ ಇರ್ಲಿ ಪಾಸಿಟಿವ್ ಎರಡೂ ಹೇಳ್ತಿರೋದು. ಅದನ್ನ ನೀವು ಕಮೆಂಟ್ನ ನೋಡಿ ಯಾವಾಗ ನಿಮ್ ತಲೆಯಲ್ಲಿ ಡಿಸಿಷನ್ಸ್ ಅನ್ನ ಮಾಡ್ಕೋತೀರಾ ತುಂಬಾ ಕಷ್ಟ ಆಗ್ಬಿಡುತ್ತೆ. Because ನಾನು ಅದೇ ತಪ್ಪು ಮಾಡಿದ್ದೆ. ಸೊ ನಾನು ಈಗ ಈಗ ಅದನ್ನ ಆಲೋಚನೆ ಮಾಡಿದೆ, ಅಯ್ಯೋ ಏನಕ್ಕೆ ಅಷ್ಟೊಂದೆಲ್ಲ ಟೆನ್ಷನ್ ಮಾಡಿದ್ದೆ. ಇವಾಗ ನೋಡಿ, ಇವಾಗ ಇಲ್ಲಿದೆ ನೆಗೆಟಿವ್. ಇವಾಗ ಬಿಗ್ ಬಾಸ್ ಬಗ್ಗೆ ನೆಗೆಟಿವ್ ಯಾರು ಮಾತಾಡ್ತಾರೆ?
ಹ್ಮ್
ಯಾರು ಮಾತಾಡಲ್ಲ. ಅದು ತುಂಬಾ ತಾತ್ಕಾಲಿಕ. ನನ್ನ ರಿಕ್ವೆಸ್ಟ್ ಇಷ್ಟೇ, ನಿಮಗೆ ಫೇಮ್ ಬಂದಿದೆ, ಅದೂ ತಾತ್ಕಾಲಿಕ. ಸೊ ನೀವೇನ್ ಮಾಡಿ ಹೊರಗೆ ಬಂದ ತಕ್ಷಣ ಈ ರಿಬ್ಬನ್ ಕಟ್ಟಿಂಗು ಅಥವಾ ಓಪನಿಂಗು, ಗೆಸ್ಟು ಇದೆಲ್ಲ ತುಂಬಾ ಬರುತ್ತೆ. ಅದ್ರಲ್ಲಿ ಅಯ್ಯೋ ನಾನು ಬಿಗ್ ಬಾಸ್ ಫೇಮು ಅದು ಹಿಂಗೆ ಇನ್ನು ಲೈಫ್ ಲಾಂಗ್ ಹಿಂಗೆ ಬರ್ತಾ ಇರುತ್ತೆ, ಒಳ್ಳೆ ದುಡ್ಡು ಬರುತ್ತೆ ಅಂದ್ರೆ ಖಂಡಿತ ಬರಲ್ಲ. ಅದೊಂದು ಟೈಮ್ ತನಕ ಬರುತ್ತೆ.
ಇದು ಆಕ್ಚುಲಿ ಸಾರ್ವಕಾಲಿಕ ಸತ್ಯ, ಇದು.
ಸತ್ಯ.
ಸಾರ್ವಕಾಲಿಕ ಸತ್ಯ, ಬಟ್ ಯಾರು ಅರ್ಥ ಮಾಡ್ಕೊಂಡಿಲ್ದಿರೋಂತಹ
ಹೌದು
ಆ
ಸತ್ಯ.
ಹೌದು ಹೌದು
ಹೌದೌದು.
ಎಲ್ರಿಗೂ ಅರ್ಥ ಆಗೋದು ಲೇಟು.
ಹೌದು.
ಬಟ್ ನಾನು ನಾನೊಂದು ಒಳ್ಳೆ ಕೆಲಸ ಏನ್ ಮಾಡಿದೆ ಅಂದ್ರೆ, ನಾನು ಸಡನ್ ಆಗಿ ಕೆಲ್ಸಕ್ಕೆ ಫೋಕಸ್ ಮಾಡಿದೆ. ನಾನು ಸರ್ಕಸ್ ಅಂತ ಸಿನಿಮಾ ಇತ್ತು, ಅದರಿಂದ ಹೋದೆ, ಇವಾಗ ಜೈ ಮಾಡ್ತಾ ಇದ್ದೀನಿ.
ಹ್ಮ್
ನೀವು ಅಷ್ಟೇ, ನಿಮ್ಮ ಉದ್ದೇಶ ಏನು ಅಂತ ನೀವು ತಿಳ್ಕೊಳ್ಳಿ. ನೀವು ಬಿಗ್ ಬಾಸ್ ಒಳಗಡೆ ಹೋಗಿರೋದು ಹೊರಗೆ ಬಂದ್ಮೇಲೆ ಇನ್ನಷ್ಟು ಕೆಲಸ ಸಿಗ್ಲಿ ಅಂತ. ನಾನು ಹೋಗಿರೋದು ಅದೇ ಉದ್ದೇಶಕ್ಕೆ. ಸೊ ಹೊರಗೆ ಬಂದಾಗ ಆ ಫೇಮ್ನ ಕೆಲ್ಸಕ್ಕೆ ಕನ್ವರ್ಟ್ ಮಾಡ್ಕೊಳ್ಳಿ, ಇನ್ನಷ್ಟು ಕೆಲಸ ಮಾಡೋ ತರ, ಇನ್ನಷ್ಟು ಸಿನಿಮಾ ಮಾಡೋ ತರ.
ಕರೆಕ್ಟ್.
Because ಆವಾಗಷ್ಟೇ ಆ ಫೇಮ್ ಕ್ಯಾರಿ ಆಗುತ್ತೆ. ನೆಕ್ಸ್ಟ್ ಸಿನಿಮಾ ಬಂದಾಗ ಹಿಂಗೆ ಇಂಟರ್ವ್ಯೂ ಕೂತ್ಕೊಂಡು ಮತ್ತೆ ಮಾತಾಡ್ಬೋದು. ಇಲ್ಲಾಂದ್ರೆ ಇನ್ನೊಂದ್ ಸೀಸನ್ ಬರೋದಾಗ ಬಿಗ್ ಬಾಸ್ ಅಂತ ಹೇಳ್ತಾರೆ. ಇನ್ನೊಂದ್ ಸೀಸನ್ ಬಂದಾಗ ಇನ್ನು ಆ ಬಿಗ್ ಬಾಸ್ ಅಲ್ಲಿ ಇದ್ದ ಅಂತ ಅನ್ಕೋತಾರೆ. ಇನ್ನೊಂದ್ ಸೀಸನ್ ಬಂದಾಗ ಯಾವ ಸೀಸನ್ ಅಲ್ಲಿ ಇದ್ದ ಅಂತ ಅನ್ಕೋತಾರೆ. ಇನ್ನೊಂದ್ ಸೀಸನ್ ಬಂದಾಗ ಇವ್ನ ಎಲ್ಲೋ ನೋಡಿದ್ನಲ್ಲ ಅಂತ ಹಂಗಿರುತ್ತೆ. ಸೊ ಹಾಗಾಗಿ ಕೆಲ್ಸಕ್ಕೆ ಫೋಕಸ್ ಕೊಡಿ, ಆವಾಗ ಎಲ್ಲಾನು ಸರಿ ಆಗುತ್ತೆ. ಬಟ್ ಇದು ಶೋ ಮಾತ್ರ ಜೈ ಬಗ್ಗೆ ಆಯ್ತಾ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.